ವಿಜಯೋತ್ಸವದ ಸಂದರ್ಭದಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಆದಂತ ಕಾಲ್ತುಳಿತ ಕೇಸ್, 11 ಜನರ ಜೀವ ಹೋಯಿತು. ಅದರ ಬಗ್ಗೆ ಸ್ಫೋಟಕವಾದಂತ ಮಾಹಿತಿ ಒಂದೊಂದಾಗಿ ಲಭ್ಯವಾಗ್ತಾ ಇದೆ. ಸ್ಟೇಡಿಯಂ ಅಷ್ಟೇ ಅಲ್ಲ, ವಿಧಾನಸೌಧದ ಬಳಿಯಲ್ಲೂ ಕೂಡ ಭದ್ರತೆಯ ಕೊರತೆ ಇತ್ತು ಅನ್ನೋ ಮಾಹಿತಿ ಇದೀಗ ಲಭ್ಯವಾಗ್ತಿದೆ. ಯಾಕಂದ್ರೆ ಸರ್ಕಾರ ಇದೇ ವಿಷಯವಾಗಿ ಸಮರ್ಥನೆ ಮಾಡ್ಕೊಳ್ತಾ ಇತ್ತು. ವಿಧಾನಸೌಧದ ಮುಂದೆ ಯಾವುದೇ ಎಡವಟ್ಟಾಗ್ಲಿಲ್ಲ, ಆಗಿರೋದು ಸ್ಟೇಡಿಯಂ ಹತ್ರ, ಇದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ಹೇಳಿ ನುಣುಚಿಕೊಳ್ಳುವಂತ ಪ್ರಯತ್ನ ಮಾಡ್ತಾ ಇತ್ತು. ಇದೀಗ ಐಎಎಸ್ ಅಧಿಕಾರಿಯ ಎಡವಟ್ಟು ಬಯಲಿಗೆ ಬಂದಿದೆ. ವಿಧಾನಸೌಧದ ಬಳಿಯೂ ಭದ್ರತೆ ಕೊರತೆ ವಿಷಯವಾಗಿ ಡಿಸಿಪಿ ಪತ್ರವನ್ನ ಡಿಪಿಎಆರ್ ಕಾರ್ಯದರ್ಶಿ ನಿರ್ಲಕ್ಷ್ಯ ಮಾಡಿದ್ರ? ಹಾಗಾದ್ರೆ ಕಾರ್ಯಕ್ರಮಕ್ಕೆ ಸಮಯಾವಕಾಶ, ಹೆಚ್ಚು ಸಿಬ್ಬಂದಿ ಬೇಕು ಅಂತ ಹೇಳಿ ನಮೂದಿಸಲಾಗಿತ್ತು. ವಿಧಾನಸೌಧ ಭದ್ರತಾ ವಿಭಾಗದ ಡಿಸಿಪಿ ಕರಿಬಸವನಗೌಡ ಪತ್ರದಲ್ಲಿ ಈ ಬಗ್ಗೆ ಉಲ್ಲೇಖವನ್ನ ಮಾಡಿದ್ರು. ಇನ್ನು ಡಿಪಿಆರ್ ಕಾರ್ಯದರ್ಶಿ ಸತ್ಯವತಿಗೆ ಡಿಸಿಪಿ ಪತ್ರವನ್ನ ಬರೆದಿದ್ರು. ಪತ್ರವನ್ನ ಮುಖ್ಯ ಕಾರ್ಯದರ್ಶಿಗೆ ತಲುಪಿಸ್ಲೇ ಇಲ್ವಾ? ಹಾಗಾದ್ರೆ ತಮ್ಮಲ್ಲೇ ಇಟ್ಕೊಂಡ್ಬಿಟ್ರ ಡಿಪಿಎಆರ್ ಕಾರ್ಯದರ್ಶಿ ಸತ್ಯವತಿ ಮೇಲೆ ಈಗ ಸಾಕಷ್ಟು ಅನುಮಾನಗಳು ವ್ಯಕ್ತವಾಗ್ತಿದೆ. ಹೌದು, ಕಾರ್ಯಕ್ರಮ ತರಾತುರಿಯಲ್ಲಿ ಅರೇಂಜ್ಮೆಂಟ್ಸ್ ಆಗಿತ್ತು. ಪೊಲೀಸರು ಅಟ್ಲೀಸ್ಟ್ ನಮ್ಗೆ 2ರಿಂದ 3 ದಿನ ಸಮಯ ಬೇಕಾಗತ್ತೆ. ಯಾಕಂದ್ರೆ ಬೆಳಗಿನ ಜಾವ ತನಕನೂ ಕೂಡ RCB cup ಗೆದ್ದಂತ ಖುಷಿಯಲ್ಲಿ ಸಂಭ್ರಮಾಚರಣೆಯಲ್ಲಿ ಪೊಲೀಸರು ಡ್ಯೂಟಿಯನ್ನ ಮಾಡಿದ್ರು. ತಕ್ಷಣಕ್ಕೆ ಸಿಬ್ಬಂದಿಯನ್ನ ವಾಪಸ್ ಕರೆಸ್ಕೊಳ್ಬೇಕಾಗಿತ್ತು, ಮತ್ತೆ ಹೆಚ್ಚುವರಿ ಸಿಬ್ಬಂದಿಯನ್ನ ಪಕ್ಕದ ಜಿಲ್ಲೆಗಳಿಂದ ಕರೆಸ್ಕೊಳ್ಬೇಕಾಗಿತ್ತು. ಇದೆಲ್ಲ ನಮಗೆ ಕಷ್ಟ ಆಗುತ್ತೆ, 3 ದಿನ ಟೈಮ್ ಕೊಡಿ ಅಂತ ಕೇಳಿದ್ರು. ವಿಧಾನಸೌಧದ ಬಳಿಯಲ್ಲೂ ಭದ್ರತೆ ಕೊರತೆ ವಿಷಯವಾಗಿ ಪೊಲೀಸರು ತಿಳಿಸಿದ್ರೂ ಕೂಡ ಇಲ್ಲಿ ಡಿಪಿಆರ್ ಕಾರ್ಯದರ್ಶಿ ನಿರ್ಲಕ್ಷ್ಯ ಮಾಡಿದ್ರ? ಹಾಗಾದ್ರೆ ಇದೇ ವಿಷಯವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮಂಜುನಾಥ್ ಚಂದ್ರ. ಮಂಜುನಾಥ್ ಚಂದ್ರ, ಇಲ್ಲಿ ಯಾರ್ಯಾರು ಎಡವಟ್ಟಿದೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಯಾಕಂದ್ರೆ ಪೊಲೀಸರ ಕಡೆಯಿಂದ ಕೆಲವೊಂದು ತಪ್ಪು ಆಗಿರಬಹುದು, ಇಲ್ಲ ಅಂತಲ್ಲ, ಆದ್ರೆ ತಮ್ಮಿಂದ ಎಷ್ಟು ಭದ್ರತೆ ಕೊಡೋಕ್ ಸಾಧ್ಯ ಅನ್ನೋದನ್ನ ಪೊಲೀಸರು ಸ್ಪಷ್ಟವಾಗಿ ತಿಳಿಸಿದ್ರು ಕೂಡ ಯಾರು ನಿರ್ಲಕ್ಷ್ಯ ಮಾಡಿದ್ರು?
ಖಂಡಿತವಾಗ್ಲೂ ಶರ್ಮಿತಾ, ನಿಜಕ್ಕೂ ಕೂಡ ಬಗೆದಷ್ಟು ಸಾಕಷ್ಟು ಮಾಹಿತಿಗಳು ಹೊರ ಬರ್ತಾನೆ ಇದೆ. 11 ಜನ ಸಾವಿಗೆ ಕಾರಣ ಯಾರು, IPS IAS ಗಳ ಅನ್ನೋ ರೀತಿಯಲ್ಲಿ ತನಿಖೆ ಆಗ್ಬೇಕಾಗಿರ್ತಕ್ಕಂಥದ್ದು. ಯಾಕೆ ಅಂತ ಹೇಳಿದ್ರೆ, ಒಂದು ಕಡೆಗೆ IPS ಅಧಿಕಾರಿಗಳು ನೋಡೋದಾದ್ರೆ ನಮ್ಮದು ತಪ್ಪಿಲ್ಲ, ನಾವು ಭದ್ರತೆ ಕೊಡೋಕ್ ಆಗೋದಿಲ್ಲ ಅಂತ ಸಂಕ್ಷಿಪ್ತವಾಗಿ ನಾವು ಕೊಟ್ಟಿದ್ದೇವೆ. ಆದ್ರೆ ಎಲ್ಲೋ ಒಂದ್ ಕಡೆಗೆ ನಿರ್ಲಕ್ಷ್ಯ ಮಾಡಿ ಪ್ರೋಗ್ರಾಮ್ ಅನ್ನ ಮಾಡಲೇಬೇಕು ಅಂತೇಳಿ ರಾಜಕೀಯದ ಒತ್ತಡದಿಂದ ಈ ಪ್ರೋಗ್ರಾಮ್ ಅನ್ನ ಮಾಡಿರ್ತಕ್ಕಂಥದ್ದು. ತಮ್ಮ ಮಕ್ಕಳು ಮೊಮ್ಮಕ್ಕಳ ಒಂದು ಫೋಟೋಗಾಗಿ ಈ ಕಾರ್ಯಕ್ರಮ ಮಾಡೋದಾಗಿ ಅಂತ ಕೂಡ ಕೆಲವರು ಪೊಲೀಸರು ಮಾತನಾಡ್ತಾ ಇರ್ತಕ್ಕಂಥದ್ದು. ಇನ್ನು ಅದೇ ವಿಚಾರವಾಗಿ IAS ಅಧಿಕಾರಿಗಳು ಅಂದ್ರೆ ಈಗಾಗಲೇ ಭದ್ರತಾ ಸಿಬ್ಬಂದಿ DCP ಆದಂತ ಕರಿಬಸವನಗೌಡ ಒಂದು ಪತ್ರವನ್ನ ಬರೀತಾರೆ. ಹಿಂದಿನ ದಿವಸನೇ ಒಂದು ಪತ್ರವನ್ನ ಬರೀತಾರೆ. ಆ ಪತ್ರದಲ್ಲಿ ಸಂಕ್ಷಿಪ್ತವಾಗಿ ಉಲ್ಲೇಖ ಆಗಿರ್ತಕ್ಕಂಥದ್ದು, ಒಬ್ಬ ಮುಖ್ಯಮಂತ್ರಿ ಒಂದು ಪ್ರೋಗ್ರಾಮ್ಗೆ ಬರೋದಾದ್ರೆ AEEಗಳಾಗಿರ್ಬೋದು, PWD ಆಗಿರ್ಬೋದು ಅಥವಾ ಬೆಸ್ಕಾಂ ಅಧಿಕಾರಿಗಳು ಎಲ್ಲವರು ಸಹ ಒಂದು ಸರ್ಟಿಫಿಕೇಟ್ ನ ಕೊಡ್ತಾರೆ. ಜೊತೆಗೆ ಆ ಸ್ಟೇಡಿಯಂ ಏನ್ ಹಾಕ್ಬೇಕಾಗಿತ್ತು ಆ ಸ್ಟೇಡಿಯಂ ಅನ್ನು ಕೂಡ ಇವ್ರಿಗೆ ಬಿಟ್ಕೊಡ್ತಾರೆ. ಅಂದ್ರೆ ಯಾರು ಪೊಲೀಸರು ಚೆಕಿಂಗ್ ಮಾಡಕ್ಕೆ ಬರ್ತಾರೆ ಆ ಸಿಬ್ಬಂದಿಗಳಿಗೆ ಬಿಡ್ತಾರೆ. ಡಾಗ್ ಸ್ಕ್ವಾಡ್ ಅವರು ಚೆಕ್ ಮಾಡಿ ಒಂದು ಸರ್ಟಿಫಿಕೇಟ್ ಅನ್ನು ಕೊಡಬೇಕು. ಈ ರೀತಿ ಎಲ್ಲಾ ರೀತಿಯಾದ ಕಾಲಕ್ರಮೇಣಕ್ಕೆ ಸುಮಾರು 2 ಅವರಿಂದ 3 ಅವರ್ ಬೇಕಾಗುತ್ತೆ. ತಕ್ಷಣ 7 ಗಂಟೆಗೆ ನೀವು ಮೀಟಿಂಗ್ ಅನ್ನ ಕರೆದು 11 ಗಂಟೆಗೆ 12 ಗಂಟೆಗೆ ಸಿಬ್ಬಂದಿಯನ್ನ ಕಾರ್ಯರೂಪಕ್ಕೆ ತನ್ನಿ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ಅದು ಕಷ್ಟಕರವಾದಂತ ಕೆಲಸ ಅನ್ನೋ ರೀತಿಯಲ್ಲಿ ಒಂದು ಪತ್ರವನ್ನು ಬರೀತಾರೆ. ಇನ್ನು ಅದರ ಜೊತೆಗೆ ವಿಧಾನಸೌಧದಲ್ಲಿರ್ತಕ್ಕಂಥ ಸಿಬ್ಬಂದಿಗಳಾಗಿರ್ಬೋದು ಅಥವಾ ಅಧಿಕಾರಿಗಳಾಗಿರ್ಬೋದು, ಅವರ ಮಕ್ಕಳನ್ನು ಕೂಡ ಕರೆತರ್ತಾರೆ. ಅದರಿಂದ ಸಾಕಷ್ಟು ಒಂದು ತೊಂದರೆ ಆಗುತ್ತೆ, ಜನಸಂದಣಿ ಜಾಸ್ತಿ ಆಗುತ್ತೆ, RCB ಫ್ಯಾನ್ಸ್ಗಳು ಜಾಸ್ತಿ ಇರೋದ್ರಿಂದ ವಿಧಾನಸೌಧದ ಮುಂದೆ ಕವರ್ ಮಾಡೋದಕ್ಕೆ ಕಷ್ಟ ಅಂತ ರೀತಿಯಲ್ಲಿ ಕೂಡ ಹೇಳ್ತಾರೆ. ಆ ಪತ್ರದಲ್ಲಿ ಸಂಪೂರ್ಣವಾಗಿ 10ರಿಂದ 11 ಪಾಯಿಂಟ್ಗಳು ಉಲ್ಲೇಖ ಆಗ್ತಾ ಬರ್ತಾ ಇರ್ತಕ್ಕಂಥದ್ದು. ಇನ್ನು ಅದೇ ವಿಚಾರವಾಗಿ ಬಂದೋಬಸ್ತ್ ವಿಚಾರಕ್ಕೆ ಬರೋದಾದ್ರೆ ಸಂಕ್ಷಿಪ್ತವಾಗಿ ಭದ್ರತಾ ಸಿಬ್ಬಂದಿ DCP ಏನಿದ್ದಾರೆ ಕರಿಬಸವನಗೌಡ ಅವರು ಮಾಹಿತಿ ಅಂದ್ರೆ ಕಂಪ್ಲೀಟ್ ಆಗಿ ಒಂದು ಪಾಯಿಂಟ್ ಅಲ್ಲಿ ಮೆನ್ಷನ್ ಮಾಡಿರ್ತಕ್ಕಂಥದ್ದು, CCTV aunty CCTV ಅನ್ನ ಹಾಕ್ಲೇಬೇಕು, ಡ್ರೋನ್ ಅನ್ನ ಹಾರಿಸ್ತಾರೆ, ಆ ಡ್ರೋನ್ ಅನ್ನ ಹಾರಿಸಿದ್ರೆ ತೊಂದರೆ ಆಗುತ್ತೆ. ಯಾಕಂದ್ರೆ ವಿಧಾನಸೌಧ ಇವತ್ತು ನಿನ್ನೆದೆಲ್ಲ ಸಾಕಷ್ಟು ವರ್ಷಗಳ ಹಿಂದಿನ ಹಳೆ ಕಲ್ಲುಗಳಿರೋದ್ರಿಂದ ಅದಕ್ಕೆ ಅದಕ್ಕೂ ಕೂಡ ಡ್ಯಾಮೇಜ್ ಆಗಬಾರ್ದು ಅನ್ನೋ ರೀತಿಯಲ್ಲಿ ಕೂಡ ಒಂದು ಪತ್ರವನ್ನ ಬರೀತಾರೆ. ಆ ಪತ್ರದಲ್ಲಿ ಎಲ್ಲ ಉಲ್ಲೇಖ ಆಗುತ್ತೆ. ಆದ್ರೆ ರಾತ್ರೋರಾತ್ರಿಯಿಂದ ಬೆಳಗ್ಗೆ ಆಗಸ್ಟ್ ಒಳಗಡೆ 7 ಗಂಟೆಗೆ ಮೊದಲಿಗೆ ಒಂದು ಟ್ವೀಟ್ ಅನ್ನ ಮಾಡ್ತಾರೆ RCB ಅಧಿಕಾರಿಗಳು. ಅಂದ್ರೆ ಓಪನ್ ಪೆರೇಡ್ ಅನ್ನ ಮಾಡ್ತೀವಿ ನಾವು, RCB ಫ್ಯಾನ್ಸ್ಗಳು ದಯವಿಟ್ಟು ಬನ್ನಿ, ನಿಮ್ಗೆಲ್ಲದಕ್ಕೂ ಕೂಡ ಫ್ರೀ ಕಾಲಾವಕಾಶ ಅಂದ್ರೆ ಫ್ರೀ ಆಗಿ ಎಂಟ್ರಿ ಇರುತ್ತೆ ಅಂತ ಪೆರೇಡ್ ಅನ್ನ ಮಾಡ್ತಾರೆ. ಅದು ಯಾರು ಕೊಟ್ಟರು, ಏನ್ ಮಾಡಿದ್ರು? ಯಾಕಂದ್ರೆ ಒಂದು ಕಡೆಗೆ DCP security vigilance ಅವರು ಒಂದು ನೋಡಿದ್ರೆ ಅದು ಕೊಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಬೆಳಗ್ಗೆ ಅಷ್ಟರೊಳಗಡೆಗೆ CM Siddaramaiah ಕಮಿಷನರ್ನ ಕರೆದ್ಬಿಟ್ಟು ನೀವು ಬಂದೋಬಸ್ತನ್ನು ಏರ್ಪಾಡನ್ನ ಮಾಡಿ ಅಂತಾರೆ. ನಿಜಕ್ಕೂ ಕೂಡ ಎಲ್ಲೋ ಒಂದ್ ಕಡೆಗೆ ಸಾಕಷ್ಟೊಂದು ಕನ್ಫ್ಯೂಷನ್ ಆಗ್ತಾ ಹೋಗ್ತಾ ಇರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳಿಗೆ. ಏನಂತಂದ್ರೆ ರಾತ್ರೋರಾತ್ರಿ ಇಷ್ಟೆಲ್ಲ ಬದಲಾವಣೆ ಅಂದ್ರೆ ಬೆಳವಣಿಗೆ ಆಗುತ್ತಾ? ಯಾಕಂದ್ರೆ ಆ ಪತ್ರದಲ್ಲಿ 10 ಪಾಯಿಂಟ್ ಅಲ್ಲಿ ಕಂಪ್ಲೀಟ್ ಆಗಿ ಪ್ರಾರಂಭ ಅಂದ್ರೆ ಕಾರ್ಯಕ್ರಮ ಮಾಡಲೇಬಾರ್ದು, ರದ್ದನ್ನ ಮಾಡಬೇಕು ಅನ್ನೋ ರೀತಿಯಲ್ಲಿ ಕಂಪ್ಲೀಟ್ ಆಗಿ ಉಲ್ಲೇಖ ಆಗಿರ್ತಕ್ಕಂಥದ್ದು. ಆದ್ರೆ ಬೆಳಗ್ಗೆ 7 ಗಂಟೆಗೆ CM Siddaramaiah commissioner Dayanand ಅವ್ರನ್ನ ಕರೆದು ಈ ರೀತಿಯ ಕಾರ್ಯಕ್ರಮ ಮಾಡಿ ಅಂತ ನಿಜಕ್ಕೂ ಕೂಡ ವಿಪರ್ಯಾಸ ಅಂತಾನೆ ಗೊತ್ತಾಗ್ತಾ ಇರ್ತಕ್ಕಂಥ. ಆದ್ರೆ 11 ಜನ ಸಾವಿಗೆ ಯಾರು ಕಾರಣ, IAS IPS ರಾಜಕೀಯ ವ್ಯಕ್ತಿಗಳ ಅನ್ನೋ ರೀತಿಯಲ್ಲಿ ತನಿಖೆ ಆಗ್ತಾ ಇರ್ತಕ್ಕಂಥದ್ದು. ಹಿಂದೆ ನ್ಯಾಯಾಧೀಶರು ಕೂಡ ಅದೇ ಹೇಳಿರ್ತಕ್ಕಂಥದ್ದು, ಇದರ ಸಾವಿಗೆ ಮೂಲ ಕಾರಣ ಯಾರು, ಯಾರು ಇದನ್ನ IPS ಹೊಣೆ ಹೊಲ್ತಾರ, IAS ಹೊಣೆ ಹೊರ್ತಾರ? ಯಾಕೆ ಅಂತ ಹೇಳಿದ್ರೆ ಅಧಿಕಾರಿ ಒಬ್ಬ IPS ಅಧಿಕಾರಿ ಲೆಟರ್ನ ಬರೀತಾರೆ IASಗೆ, IAS ಅಂದ್ರೆ ಕಾರ್ಯದರ್ಶಿ ಆಗಿರ್ತಕ್ಕಂಥವ್ರು ಅವರು ಸತ್ಯವತಿಯವರು, ಅವರು ಆ ಲೆಟರ್ನ ಓದ್ತಾರೆ, ಆ ಲೆಟರ್ ಫಾರ್ವರ್ಡ್ ಮಾಡಿದಾರೋ ಇಲ್ವೋ ಅನ್ನೋದು ಕೂಡ ಇನ್ನ ತನಿಖೆಯಲ್ಲಿ ಆಗ್ಬೇಕಾಗಿರ್ತಕ್ಕಂಥದ್ದು. CM Siddaramaiah ಮಾತ್ರ ಮಾತಿನಲ್ಲಿ ಹೇಳಿ ಸುಮಾರು 5 ಜನ ಪೊಲೀಸ್ ಅಧಿಕಾರಿಗಳನ್ನ ಸಸ್ಪೆಂಡ್ ಅನ್ನ ಮಾಡ್ತಾರೆ.
ಓಕೆ,
ಹಾಗಾದ್ರೆ IAS ತಲೆದಂಡ ಆಗುತ್ತಾ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗಿರ್ತಕ್ಕಂಥದ್ದು. ಶರ್ಮಿತಾ.
ಫಾಲೋ ಅಪ್ ಮಾಡೋಣ. Thank you Manju Chandra.